ನಮಸ್ಕಾರ. ದುಡ್ಡಿನಲ್ಲಿ ಈ ರಾಶಿ ನಕ್ಷತ್ರದವರು ಚಾಣುಕ್ಯ ಇದ್ದಂಗೆ. ಯಾಕೆಂದರೆ ಸಿಕ್ಕಾಪಟ್ಟೆ ಲೆಕ್ಕಾಚಾರದ ಮನೋಭಾವ ಉಳ್ಳವರು, ಸಿಕ್ಕಾಪಟ್ಟೆ ಕ್ಯಾಲ್ಕುಲೇಷನ್ಸ್ ಆಗ್ತಿರ್ತಾರೆ. ಯಾವ ಉದ್ಯೋಗ ಮಾಡಿದರೆ ನಮಗೆ ದುಡ್ಡು ಬರುತ್ತೆ, ಯಾವ ಬಿಸ್ನೆಸ್ ವ್ಯಾಪಾರ ಮಾಡಿದರೆ ದುಡ್ಡು ಬರುತ್ತೆ, ಎಲ್ಲಿ ಬಂಡವಾಳ ಹಾಕಿದರೆ ಎಲ್ಲಿ ತೆಗಿಬೋದು ಅನ್ನೋದು ತಲೆ ಓಡಿಸ್ತಾನೇ ಇರ್ತಾನೆ ಇರ್ತಾರೆ ಈ ರಾಶಿನರು. ಯಾಕೆಂದರೆ ಇವರು ಇವರಿಗೆ ಅಧಿಪತಿಗಳೇ ಬಂದು ಗುರು ಮತ್ತು ಶುಕ್ರ. ಹಂಗಾಗಿ ದುಡ್ಡಿನಲ್ಲಿ ವಿಪರೀತ ಚಾಣುಕ್ಯ ಉಳ್ಳವರು. ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ ಅಂದರೆ ಬರೀ ದುಡ್ಡಿನ ಬಗ್ಗೆನೇ ವಿಪರೀತ ಲೆಕ್ಕಾಚಾರ ಸ್ವಭಾವ ಉಳ್ಳವ ರಾಶಿ ನಕ್ಷತ್ರ ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರದವರು. ದುಡ್ಡಿರೋರ ಹತ್ರ ಮಾತ್ರ ಸಂಪರ್ಕಗಳು ಮಾಡ್ತಿರ್ತಾರೆ ಇವರು. ಸಿಕ್ಕಾಪಟ್ಟೆ ವೆರಿ ಟ್ಯಾಲೆಂಟೆಡ್ ಪರ್ಸನ್ಸು, ಸ್ಕಿಲ್ಲಿಂದ ಬದುಕ್ತಾರೆ. ಹೆಂಗೆ ಬಿಸ್ನೆಸ್ ವ್ಯಾಪಾರ ಮಾಡಬೇಕು, ಹೆಂಗೆ ಜಾಬ್ ಮಾಡಬೇಕು, I T B T ಸೆಕ್ಟರ್ಸಲ್ಲಿರ್ಬೋದು, business ಸೆಕ್ಟರ್ಸ್ಗಳಲ್ಲಿರ್ಬೋದು, ಜಾಬಿನ ಸೆಕ್ಟರ್ಸಲ್ಲಿರ್ಬೋದು, ಭಾಳ ಸೈಲೆಂಟು ಮೃದು ಸ್ವಭಾವದವರು. ನೋಡೋಕೆ ಸೈಲೆಂಟು, ಮಾತಿನಲ್ಲಿ ಮೃದು, ಮಾತಿನಲ್ಲಿ ಬೆಣ್ಣೆ ಬೆಣ್ಣೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಒಳಗಡೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ನೇಚರ್. ದುಡ್ಡು ಅಂದರೆ ಪ್ರಾಣ ಈ ರಾಶಿ ನಕ್ಷತ್ರದವರಿಗೆ. ಅರ್ಥ ಆಯ್ತಾ? ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಒಂದು ಹೇಳ್ತೀನಿ, ಇನ್ನು ಈ ಒಬ್ಬೊಬ್ಬರು ಗತ್ತಿನಲ್ಲಿ ಮಾತಾಡ್ತಿರ್ತಾರೆ, ಅಹಂಕಾರದಿಂದ ಮಾತಾಡ್ತಿರ್ತಾರೆ. ಯಾರು ಅಂದರೆ ಈ ಜೇಬ್ನಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಎಸ್ ಬಿ ಅಕೌಂಟಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ಐನೂರು ರೂಪಾಯಿ ನೋಟುಗಳು ಪೆಂಡೆ ಪೆಂಡೆ ಇದ್ದರೆ ಅಹಂಕಾರಗಳು ಬರುತ್ತೆ. ನಾನು ನನ್ನಿಂದಲೇ, ನಂದು, ನಾನೇ ಮಾಡಿದ್ದು, ನನ್ನಿಂದ ನೀವೆಲ್ಲ ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ಮನೆಯಲ್ಲಾಗಲಿ ಹೊರಗಡೆ ಆಗಲಿ ನಾನೇ ಎಲ್ಲ, ನಂದು ನಂದು ಅಂತ ವಿಪರೀತ ಗತ್ತಲ್ಲಿ ಮಾತಾಡ್ತಿರ್ತಾರೆ. ಇವೆಲ್ಲ ಬೆಳಕಿದ್ದಾಗ ಅಷ್ಟೇ ಮಾತ್ರ. ಮನುಷ್ಯನಿಗೆ ಕತ್ಲು ಆವರಿಸ್ಕೊಂಡಾಗ ಸೈಲೆಂಟ್ ಆಗಿಬಿಡ್ತಾನೆ. ಇವತ್ತೇನಾಗ್ತಿದೆ ಅಂದರೆ, ಈ ದುಡ್ಡಿನ ಅಭಾವಗಳು ಹೆಂಗಾಗಿದೆ ಅಂದರೆ, ಇವತ್ತು ರೈತರು ಮಕ್ಕಳಿಗೆ ರೈತರು ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕೊಡ್ತಾ ಇಲ್ಲ ಅಂಥ ಕಾಲ ಬಂದೋಗ್ತಿದೆ. ಇನ್ನು ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆದಮೇಲೆ ಖಂಡಿತವಾಗ್ಲೂ ವಿಧಾನಸಭಾ ಎಲೆಕ್ಷನ್ನಲ್ಲಿ, ಲೋಕಸಭಾ ಎಲೆಕ್ಷನ್ನುಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳೇ ತುಂಬಿಟ್ಟಿರ್ತಾರೆ ರಾಜಕೀಯದಲ್ಲಿ. ಇದಂತೂ ಸತ್ಯ. ಒಂದು ಉಸಿರು ಇರೋವರೆಗೂ ಭಗವಂತ ಆರೋಗ್ಯ ಒಂದು ಕೊಟ್ಬಿಟ್ರೆ ಸಾಕು. ಯಾಕೆಂದರೆ ಯಾವ ಮನುಷ್ಯನಿಗೆ ಆರೋಗ್ಯ ಇರುತ್ತೋ ಅವನೇ ಇವತ್ತು ಕಲಿಯುಗದಲ್ಲಿ ಪುಣ್ಯವಂತ, ಭಾಗ್ಯವಂತ. ದುಡ್ಡು ಬದುಕಲಿಕ್ಕೆ ಬೇಕು. ಕೂತಿರುವ ಜಾಗದಲ್ಲಿ, ನಿಂತಿರುವ ಜಾಗದ ಜಾಗದಲ್ಲಿ, ಮಲಗಿರುವ ಜಾಗದಲ್ಲಿ, ಕುಂತಿದ್ದ ಜಾಗದಲ್ಲಿ, ನಿಂತಿದ್ದ ಜಾಗದಲ್ಲಿ, ಮಲಗಿದ್ದ ಜಾಗದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಪಟ್ ಅಂತ ಸತ್ತೋಗ್ಬಿಟ್ಟ ಅಂತಂದರೆ ಆಯಪ್ಪನಂಥ ಪುಣ್ಯವಂತ, ಭಾಗ್ಯವಂತ ಭೂಮಿ ಮೇಲೆ ಇನ್ಯಾರಿರಲ್ಲ ಅಂದ್ಕೊತೀನಿ. ಯಾಕೆಂದರೆ ನರಳಿ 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 ಒದ್ದಾಡಿ ಸಾಯೋದ್ಕಿನ್ನ ಕುಂತಿದ್ದ ಜಾಗದಲ್ಲೇ ಹೋಗ್ಬಿಟ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿರುತ್ತೆ. ಅದಕ್ಕೆ ಹೇಳೋದು, ದಾನ ಧರ್ಮಗಳು ಮಾಡ್ತಾ ಹೋಗ್ರಿ. ಪ್ರಾಣಿ ಪಶಿ ಪಶು ಪಕ್ಷಿಗಳಿಗೆ ಆಹಾರ ದಾನ, ಬಡವರಿಗೆ ಅನಾಥರಿಗೆ ದಾನ ಧರ್ಮಗಳು ಮಾಡ್ತಾ ಹೋಗ್ರಿ. ಒಂದು ಹೇಳ್ತೀನಿ, ಮನುಷ್ಯ ಎಲ್ಲರೂ ಒಂದಿನ ಸಾಯಲೇಬೇಕು. ನಾನು ಸಾಯಲೇಬೇಕು, ನೀವು ಸಾಯಲೇಬೇಕು, ಎಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು. ಒಂದಂತೂ ಹೇಳ್ತೀನಿ, ನಾವು ಕುಡಿದಂಥ ನೀರು, ನಾವು ತಿಂದಂಥ ತಿಂಡಿ, ಊಟ, ಆಹಾರ, ನಾಷ್ಟ ನಮ್ಮ ಹೊಟ್ಟೆಯಲ್ಲೇ ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ ಅಂದರೆ ಇನ್ನು ದುಡ್ಡು, ಆಸ್ತಿ, ಬಂಗಾರ, ಕಾರು, ಅಪಾರ್ಟ್ಮೆಂಟು, ಲ್ಯಾಂಡು, ಜಮೀನು ಯಾವುದು ಇಟ್ಕೊಳಕ್ಕಾಗಲ್ಲ. ಇವೆಲ್ಲ ಏನು ಗೊತ್ತಾ, ಆಸೆಗಳು ಮನುಷ್ಯನಿಗೆ. ಏನು ಅಂತಂದರೆ ಈ ಸೆಟ್ಲಾಗೋದು ಸೆಟ್ಲಾಗೋದು ಲೈಫಲ್ಲಿ ಸೆಟ್ಲಾಗಬೇಕು ಅಂತಿರ್ತಾರೆ. ಸೆಟ್ಲಾಗೋದಂದ್ರೆ ಇಷ್ಟೇ, ಒಂದೆರಡು ಮನೆ, ಒಂದೆರಡು ಕಾರು, ಒಂದು ಅರ್ಧ ಕೆ ಜಿ ಬಂಗಾರ, ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು, ಐಷಾರಾಮಿ ಜೀವನ, ಇದೇ ಸೆಟ್ಲು ಕಲಿಯುಗದಲ್ಲಿ, ಇನ್ನೇನೂ ಇಲ್ಲ. ಇರೋವರೆಗೂ ಮನುಷ್ಯ ಒಳ್ಳೆ ಮನಸ್ಸಿನಿಂದ ಬದುಕಿದರೆ ಅದಕ್ಕಿಂತ ಪರಿಪೂರ್ಣ ಜೀವನ ಇನ್ನೊಂದಿಲ್ಲ ಅಂತ ಭಾವನೆ. ನಮಸ್ಕಾರ.